ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಅನದೀಪ ಬಾರಿಗಿಡದ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪಂಚಕಟ್ಟಿಮಠ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್, ರಾಮದುರ್ಗ್ ಅಲ್ಲಿ ಓದುತ್ತಿದ್ದೇನೆ. ನಾನು ಇಂದು 12ನೇ ಶತಮಾನದ 12 ವಚನಗಳನ್ನು ಹೇಳುತ್ತಿದ್ದೇನೆ. ಹಾಗಾದರೆ ಬನ್ನಿ. ಮೊದಲನೆಯದಾಗಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ. ಎರಡನೆಯದಾಗಿ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ. ಮೂರನೆಯದಾಗಿ, ಕಳಬೇಡ ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ನೊಲಿಸುವ ಪರಿ. ನಾಲ್ಕನೆಯದಾಗಿ, ವೇದ ಓದಿದವನು ದೊಡ್ಡವನಲ್ಲ, ಆದರೆ ಜನರ ವೇದನೆಯನ್ನು ಅರಿತವನೇ ದೊಡ್ಡವನಾಗುತ್ತಾನೆ, ಕೂಡಲ ಸಂಗಮ ದೇವ. ಐದನೇದಾಗಿ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ. ಆರನೆಯದಾಗಿ, ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು, ಹಣ ದೊಡ್ಡದಲ್ಲ, ಗುಣ ದೊಡ್ಡದು, ಕೂಡಲ ಸಂಗಮ ದೇವ. ಏಳನೆಯದಾಗಿ, ಕಾಯಕವೇ ಕೈಲಾಸ, ಕರ್ತವ್ಯವೇ ಪರಮೋದ್ದೇಶ, ಕೂಡಲ ಸಂಗಮ ದೇವ. ಎಂಟನೆಯದಾಗಿ, ಅಂಗೈಯಲ್ಲಿ ಅದೃಷ್ಟ ರೇಖೆ ಹುಡುಕುವ ಬದಲು ದುಡಿಯುವ ದಾರಿ ಹುಡುಕಿದರೆ ಬದುಕು ಬದಲಾಗುವುದು, ಕೂಡಲ ಸಂಗಮ ದೇವ. ಒಂಬತ್ತನೆಯದಾಗಿ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಏನು, ಕೂಡಲ ಸಂಗಮ ದೇವ. ಹತ್ತನೆಯದಾಗಿ, ಅನುಭವವಿಲ್ಲದವನ ಮಾತು ಬಿದಿರಿನ ಬುಟ್ಟಿಯೊಳಗೆ ನೀರು ತುಂಬಿದ ಹಾಗೆ, ಸರ್ವಜ್ಞ. 11ನೇದಾಗಿ, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತೆ, ಆದರೆ ವಿದ್ಯೆ ಇಲ್ಲದವನ ಮುಖವು ಹಾಳೂರು ಹದ್ದಿನಂತೆ, ಸರ್ವಜ್ಞ. 12ನೇದಾಗಿ, ಅಂಜದಿರು, ಅಳುಕದಿರು, ಕುಂದದಿರು, ಕುಸಿಯದಿರು, ಏನು ಎಂದು ಎಂತು ಚಿಂತಿಸದಿರು ಕೂಡಲ ಸಂಗಮ ದೇವ. ಕೊನೆಯದಾಗಿ ಒಂದು ಗಾದೆ ಮಾತು ಕೇಳೋಣ ಬನ್ನಿ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನು ಮಾಡೋಣ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನು ಮಾಡೋಣ. ಈ ಗಾದೆ ಮಾತಿನ ಅರ್ಥವೇನೆಂದರೆ, ನಾವೆಲ್ಲರೂ ಒಳ್ಳೆಯದನ್ನು ಹಂಚಬೇಕು ಮತ್ತು ನಾವೆಲ್ಲರೂ ಒಳ್ಳೆಯದನ್ನು ಮಾಡಬೇಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.